ಅಕ್ಷರ ಕಲಿಸೋ, ಜ್ಞಾನ ಅಳಿಸೋ, ಬಾಳಿಗೆ ಗುರುವೊಬ್ಬ ತಾನೆ.
2024-25ನೇ ಸಾಲಿನ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ವಿದ್ಯಾರ್ಥಿಗಳು ಉತ್ತಮ ಸಾಧನೆ ಮಾಡಿದ್ದಾರೆ. ಈ ಬಾರಿ 62.34% ಫಲಿತಾಂಶ ಬಂದಿದೆ. 91.12% ಫಲಿತಾಂಶ ಗಳಿಸುವ ಮೂಲಕ ದಕ್ಷಿಣ ಕನ್ನಡ ಜಿಲ್ಲೆ ಪ್ರಥಮ ಸ್ಥಾನ ಪಡೆದುಕೊಂಡರೆ, 42.43% ಫಲಿತಾಂಶ ಗಳಿಸುವ ಮೂಲಕ ಕಲಬುರಗಿ ಜಿಲ್ಲೆ ಕೊನೆ ಸ್ಥಾನದಲ್ಲಿದೆ. ಇನ್ನು ಬೆಂಗಳೂರು ದಕ್ಷಿಣ ತಾಲೂಕಿನ ಹೊನ್ನಗನಹಟ್ಟಿಯ ಕರ್ನಾಟಕ ಪಬ್ಲಿಕ್ ಶಾಲೆಯಲ್ಲಿ ಅತ್ಯುತ್ತಮ ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಬೆಂಗಳೂರು ನಗರ ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ tgnarasimhamurthy ಸನ್ಮಾನ ಮಾಡಿದ್ರು. ಕಾಳೆಯನಪಾಳ್ಯದ ವಿದ್ಯಾರ್ಥಿ ವಿನಯ್ 625ಕ್ಕೆ 621 ಅಂಕ ಪಡೆದಿದ್ದಾರೆ. ಮಾದಾಪಟ್ಟಣದ ಬಸವರಾಜು 601 ಅಂಕ ಪಡೆದಿದ್ದಾರೆ. ಇದರ ಜೊತೆಗೆ ತಾವರೆಕೆರೆ, ಚನ್ನೇನಹಳ್ಳಿ ಶಾಲೆ ಸೇರಿದಂತೆ ಸುಮಾರು 45ಕ್ಕೂ ಹೆಚ್ಚಿನ ಮಕ್ಕಳು ಅತಿ ಹೆಚ್ಚು ಅಂಕ ಗಳಿಸಿದ್ದು, ಅವರೆಲ್ಲರ ಮನೆ ಮನೆಗೆ ತೆರಳಿ ಸನ್ಮಾನ ಮಾಡಿದ್ದಾರೆ.
ನಮ್ಮ ಸರ್ಕಾರಿ ಶಾಲೆ ಹೊನ್ನಟ್ಟಿಗೆ ಒಳ್ಳೆ ಹೆಸರು ತಂದಿದ್ದೀರಲ್ಲಪ್ಪ ನೀವೆಲ್ಲ, ಚೆನ್ನಾಗಿ ಒಳ್ಳೆ ಮಾರ್ಕ್ಸ್ ತಂದಿದೆ. ಹೇಗಿದೆ ಎಜುಕೇಶನ್? ನೆಕ್ಸ್ಟ್ ನೀನು ಯಾವ್ದಾರ IAS KAS officer ಆಗಿ ಬಂದು ನಿಮ್ಮ ಊರಲ್ಲಿ ನೀನು ಹಿಂಗೆ ಹಾಕ್ಸ್ಕೊಬೇಕು ಅಲ್ವಾ ನಮ್ಮ? ಒಳ್ಳೆ ಅಧಿಕಾರಿ ಆಗ್ಬೇಕು ನೀನು. ಹಾ, ನೀನು ಅಧಿಕಾರಿ ಆದಾಗ ನಿಮ್ಮ ಊರಿಗೆ ಬಂದು ಹಿಂಗೆ ನಾವು ಸನ್ಮಾನ ಮಾಡಂಗಿರ್ಬೇಕು. ಹಾ.
ಸನ್ಮಾನ ಸ್ವೀಕರಿಸಿದ ವಿದ್ಯಾರ್ಥಿಗಳು ಒಬ್ರು ಇಸ್ರೋದಲ್ಲಿ ವಿಜ್ಞಾನಿ ಆಗ್ತೀನಿ, ಇನ್ನೊಬ್ಬ ವೈದ್ಯ ಆಗ್ತೀನಿ, ಮತ್ತೊಬ್ಬ ಸೈನ್ಯದಲ್ಲಿ ಮೇಜರ್ ಆಗುವ ಆಸೆಯನ್ನ ವ್ಯಕ್ತಪಡಿಸಿದ್ದಾರೆ. ಮಕ್ಕಳ ಮುಂದಿನ ಜೀವನದ ಗುರಿಗಳನ್ನ ಕೇಳಿದ tgnarasimhamurthy ಎಲ್ಲರಿಗೂ ಶುಭ ಹಾರೈಸಿ ಸಿಹಿ ತಿನ್ನಿಸುವ ಮೂಲಕ ಸಂತಸ ಹಂಚಿಕೊಂಡು ವಿದ್ಯಾರ್ಥಿಗಳ ಕನಸುಗಳಿಗೆ ಸಹಕಾರ ನೀಡುವ ಭರವಸೆಯನ್ನ ನೀಡಿದ್ದಾರೆ. ಒಟ್ನಲ್ಲಿ ಸರ್ಕಾರಿ ಶಾಲೆಯಲ್ಲಿ ಓದುತ್ತಿರುವ ಮಕ್ಕಳಿಗೆ ಸದಾ ಬೆನ್ನೆಲುಬಾಗಿ ನಿಂತು ಸಹಾಯ ಹಸ್ತ ಚಾಚುತ್ತಾ ತಮ್ಮ ಸರಳ ವ್ಯಕ್ತಿತ್ವದಿಂದಲೇ ನಿಸ್ವಾರ್ಥ ಸೇವೆ ಮಾಡುತ್ತಿರುವ ನರಸಿಂಹಮೂರ್ತಿ ನಡೆಗೆ ಸಾರ್ವಜನಿಕ ವಲಯದಲ್ಲಿ ಪ್ರಶಂಸೆ ವ್ಯಕ್ತವಾಗ್ತಿದೆ.
ಮಣ್ಣಿನ ಮಗನು ಇವನು ಕೊಡುಗೈದಾನಿ, ಜನಸೇವೆಗೆಂದೇ ಹುಟ್ಟಿರುವ ದೇವರ ಕುಲವೋ.
Anil M, Janashakti news, Bengaluru.